ಹಲೋ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ನೇಹಿತರೇ, ಆತ್ಮೀಯರೇ, ನನ್ನ ಪ್ರಿಯರೇ, ಈ ಉದಯ ಕಾಲದಲ್ಲಿ ದೇವರು ನಮ್ಮನ್ನು ನಿತ್ಯ ದಿನವೂ ತನ್ನ ವಾಕ್ಯಗಳಿಂದ ನಮ್ಮನ್ನು, ನಮ್ಮ ನಡತೆಗಳನ್ನು, ನಮ್ಮ ಜೀವಿತವನ್ನು, ಹಾಗೆ ನಾವು ಸೇರ್ಬೇಕಾದ ಸ್ಥಳಕ್ಕೆ, ಅಂದ್ರೆ ನಿತ್ಯ ರಾಜ್ಯಕ್ಕೆ ಸೇರ್ಬೇಕಾದ ಮಾರ್ಗವನ್ನು ತಿಳಿಪಡಿಸುತ್ತಾ ನಮ್ಮನ್ನು ಸಂಪೂರ್ಣವಾಗಿ ಆತನ ಕಾರ್ಯಗಳಲ್ಲಿ ನಡೆಸ್ತಿರುವಂತ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು, ಈ ದಿನ ದೇವರು ಕೊಟ್ಟಂತ ವಾಕ್ಯ ಏನೆಂಬುದಾಗಿ ನೋಡಿಕೊಂಡು ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಸ್ನೇಹಿತರೆ, ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತ ಯಾಕೋಬನ ಪತ್ರಿಕೆ ಎಂಬ ಪುಸ್ತಕದಿಂದ, ಅದರಲ್ಲಿ 3ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ: ಆದರೆ ನಾಲಿಗೆಯನ್ನು ಯಾವ ಮಾನವನು ಹತೋಟಿಗೆ ತರಲಾರನೋ? ಅದು ಸುಮ್ಮನಿರಲಾರದು, ಕೆಡುಕಾಗಿದೆ, ಮರಣಕರವಾದ ವಿಷದಿಂದ ತುಂಬಿದೆ. ನೋಡ್ರಿ, ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಈ ಉದಯ ಕಾಲದಲ್ಲಿ ಎಷ್ಟು ಸುಂದರವಾದ ವಾಕ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾನಂದ್ರೆ, ಪ್ರತಿಯೊಬ್ಬರು ಇವತ್ತು ವಚನಗಳನ್ನು ಪ್ರತಿದಿನ ಕಳಿಸ್ತಾರೆ. ಎಲ್ಲಾರು ವಚನಗಳು ಕಳಿಸುವಂತದ್ದು ಏನಂದ್ರೆ, ಆಶೀರ್ವಾದ ಮಾಡ್ತಾನೆ ದೇವರ ಆಶೀರ್ವಾದ, ಈ ರೀತಿಯಲ್ಲಿ ಆಶೀರ್ವಾದ, ನಿಮಗೆ ಅದು ಆಶೀರ್ವಾದ. ನೋಡ್ರಿ, ಎಲ್ಲಾ ರೀತಿಯಲ್ಲಿ ಆಶೀರ್ವಾದ ದೇವರು ಮಾಡ್ತಾನೆ, ಇಲ್ಲ ಅಂತ ಇಲ್ಲ. ಬಟ್ ಆಶೀರ್ವಾದ ಇವಾಗ ಮಾತ್ರವಲ್ಲ, ನಾವು ಕೇಳುವಾಗ ಮಾತ್ರವಲ್ಲ, ದೇವರು ನಾವು ತಾಯಿಯ ಗರ್ಭದಲ್ಲಿ ನಮ್ಮನ್ನು ಯಾವಾಗ ಆತನು ಪಿಂಡವಾಗಿ ಸೃಷ್ಟಿ ಮಾಡಿದನೋ ಆ ದಿನದಿಂದಲೂ ಮೊದಲುಗೊಂಡು ನಾವು ಕೊನೆಯ ದಿನವರೆಗೂ ನಮಗೆ ಯಾವಾಗ ಯಾವಾಗ ಆಶೀರ್ವಾದ ಬರಬೇಕೋ ಎಲ್ಲವನ್ನು ದೇವರು ಕೂಡಿಟ್ಟೇ ಈ ಲೋಕಕ್ಕೆ ನಮ್ಮನ್ನು ತೆಗೆದುಕೊಂಡು ಬಂದಿರುವುದು. ಆದರೆ ಆ ಆಶೀರ್ವಾದವನ್ನು ಹೊಂದದೆ ಇರುವುದಕ್ಕೆ ಕಾರಣ ಏನಂದರೆ, ಈ ದೇವರು ಸೃಷ್ಟಿ ಮಾಡಿರುವಂತ ಈ ದೇಹದಲ್ಲಿರುವಂತ ಅವಯವಗಳಲ್ಲಿರುವಂತ ಕಾರ್ಯಗಳಿಂದ ನಾವು ಆಶೀರ್ವಾದಗಳನ್ನು ಹೊಂದಲಿಕ್ಕೆ ಆಗ್ತಿಲ್ಲ. ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನಮ್ಮ ನಾಲಿಗೆ ಎಂಬ ಒಂದು ಭಾಗ. ನೋಡ್ರಿ, ಈ ಅಂಗ 32 ಜನ ಸೈನಿಕರ ಮಧ್ಯದಲ್ಲಿದೆ. ಅವಾಗವಾಗ ಅದು ಹೊರಗಡೆ ಬಂದು ಅಲ್ಲಸಲ್ಲದ ಮಾತನಾಡುವಾಗ ಆ ಸೈನಿಕರು ಅವಾಗವಾಗ ಅದನ್ನ ಮುಟ್ಟುತ್ತಾರೆ. ಆದ್ರೂ ಈ ನಾಲಿಗೆ ಎಷ್ಟು ಮನುಷ್ಯನನ್ನ ನಾಶಪಡಿಸ್ತದೆ ಅಂದ್ರೆ, ನಿಜವಾಗ್ಲಿ ಪ್ರೀತಿಯಿಂದ ಇರುವಂತ ಸ್ನೇಹಿತರನ್ನ, ಪ್ರೀತಿಯಿಂದ ಇರುವಂತ ಗಂಡ ಹೆಂಡತಿನ, ಪ್ರೀತಿಯಿಂದ ಇರುವಂತ ತಂದೆ ತಾಯಿಗಳ ಜೊತೆಯಲ್ಲಿ, ಪ್ರೀತಿಯಿಂದ ಇರುವಂತ ಸ್ನೇಹಿತರ ಮಧ್ಯದಲ್ಲಿ, ಪ್ರೀತಿಯಿಂದ ಇರುವಂತ ಸಭೆಗಳ ಮಧ್ಯದಲ್ಲಿ, ಪ್ರೀತಿಯಿಂದ ಇರುವಂತ ವ್ಯಾಪಾರಗಳ ಮಧ್ಯದಲ್ಲಿ, ಪ್ರೀತಿಯಿಂದ ಇರುವಂತ ನಾವು ಜಾಬ್ ಮಾಡುವಂತ ಸ್ಥಳಗಳಲ್ಲಿ, ಎಲ್ಲಾ ಪ್ರೀತಿಯಿಂದ ಇರುವಂತ ಕಾರ್ಯಗಳಿಂದ ಅಗಲಿಸುವುದಕ್ಕೆ ಈ ನಾಲಿಗೆಯಲ್ಲಿ ಬರುವಂತ ಒಂದು ಮಾತು ಸಾಕು.
ಅದಕ್ಕೆ ಇವತ್ತು ಎಷ್ಟೋ ಕಾರ್ಯಗಳಲ್ಲಿ ಹೊಂದಾಣಿಕೆ, ಐಕ್ಯತೆ ಇಲ್ಲದೆ ಹೋಗೋದಕ್ಕೆ ಕಾರಣ ಏನಂದ್ರೆ ನಮ್ಮ ಬಾಯಲ್ಲಿರುವ ಮಾತುಗಳಿಂದ. ಈ ಮಾತು ಚಿಕ್ಕದಾಗಿ ಹೋಗ್ಬಿಡ್ತದೆ, ಆದ್ರೆ ಮನುಷ್ಯನ ಎದುರಿರುವ ಮನುಷ್ಯನಿಗೆ ಅದು ಪ್ರಾಣ ತೆಗೆಯುವಷ್ಟು ಮಟ್ಟಿಗೆ ಅದಕ್ಕೆ ಶಕ್ತಿ ಇರ್ತದೆ. ಯಾಕಂದ್ರೆ ಇವತ್ತು ನಾವು ನೋಡುತ್ತೇವೆ, ಅಮೆರಿಕ ದೇಶದಲ್ಲಿ ಒಂದು ಚಿಕ್ಕ ಬೆಂಕಿ ಇವತ್ತು ಇಡೀ ಅಲ್ಲಿರುವಂತ ಎಷ್ಟೋ ಪ್ರಾಂತವನ್ನು ಸುಡುತ್ತದೆ. ನಿಜವಾಗ್ಲೂ ಅಂದ್ರೆ ಸುಟ್ಟಿದೆ ಅಂದ್ರೆ ಅಷ್ಟು ಭಯಂಕರವಾಗಿ ಸುಟ್ಟಿದೆ. ಅದೇ ರೀತಿಯಲ್ಲಿ ಒಂದು ಚಿಕ್ಕ, ನೋಡ್ರಿ, ಒಂದು ಕಡ್ಡಿ ತೆಗೆದುಕೊಂಡು ನಾವು ಯಾವುದನ್ನೊಂದು ಬೆಟ್ಟಕ್ಕೆ ಅದನ್ನ ಒಂದು ಸಲ ಬೆಂಕಿ ಹಚ್ಚಿದ್ರೆ ಇಡೀ ಬೆಟ್ಟವೇ ಸುಟ್ಟು ಹೋಗುತ್ತೆ. ಹಾಗೆ ನಮ್ಮ ಶರೀರದಲ್ಲಿರುವಂತ ನಾಲಿಗೆ ಎಂಬ ಈ ಒಂದು ಅವಯವದಲ್ಲಿ ಇರುವಂತ ಒಂದು ಅಂಗ ಇಡೀ ನಮ್ಮ ಶರೀರವನ್ನೇ ನಾಶಪಡಿಸುವಂತದಾಗಿದೆ. ಅದಕ್ಕಾಗಿ ಸ್ನೇಹಿತರೆ, ಈ ನಾಲಿಗೆ ಎಂಬ ಅಂಗವನ್ನು ನಾವು ತುಂಬಾ ಭದ್ರತೆಯಿಂದ ಇಟ್ಕೊಂಡು ಅದನ್ನು ಕಾಪಾಡಿಕೊಂಡ್ರೆ ಆಶೀರ್ವಾದ ಪ್ರತಿದಿನ ನಮಗೆ ಸಿಗುತ್ತೆ. ಪ್ರತಿದಿನ ನೀನು ಯಾವ ಕೆಲಸದಲ್ಲಾಗಿದ್ರು, ಯಾವ ಬಿಸ್ನೆಸ್ನಲ್ಲಿದ್ರು, ಯಾವ ವ್ಯಾಪಾರಗಳಲ್ಲಿದ್ರು, ನೀನು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ರು, ನೀನು ಯಾವ ಸೇವೆಯಲ್ಲಿದ್ರು, ಯಾವುದೇ ಸ್ಥಳದಲ್ಲಿದ್ರು ಕೂಡ, ನಿನ್ನ ಕುಟುಂಬದಲ್ಲಾಗಿರ್ಲಿ, ಪ್ರತಿದಿನ ನಿನಗೆ ಆಶೀರ್ವಾದನೇ, ಪ್ರತಿದಿನ ನಿನಗೆ ಸಂತೋಷವೇ. ಅದಕ್ಕಾಗಿ ನಮ್ಮ ಶರೀರದಲ್ಲಿರುವಂತಹ ಅಂಗವಾಗಿರುವಂತ, ಈ ಅವಯವಗಳಲ್ಲಿ ಒಂದು ಅಂಗವಾಗಿರುವಂತ ನಾಲಿಗೆಯನ್ನು ತುಂಬಾ ಭದ್ರತೆಯಿಂದ ಇಟ್ಕೊಳ್ಳೋದಾದ್ರೆ ಖಂಡಿತ ನಾನು ಹೇಳುತ್ತೇನೆ, ಈ ದಿನ ನೋಡುವ ಪ್ರತಿಯೊಬ್ಬರು ಅದನ್ನು ಭದ್ರಪಡಿಸ್ಕೊಂಡು ಹೋದ್ರೆ ಖಂಡಿತ ನಿಮಗೆ ಇವತ್ತಿಂದ ಆಶೀರ್ವಾದ ಪ್ರಾರಂಭವಾಗ್ತದೆ. ಅದಕ್ಕಾಗಿ ಸ್ನೇಹಿತರೆ, ಆತ್ಮೀಯರೇ, ದೇವರು ಈ ದಿನ ತಿಳಿಪಡಿಸಿದಂತ ಈ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು, ನಮ್ಮ ನಾಲಿಗೆಯನ್ನು ಆದಷ್ಟು ಮಟ್ಟಿಗೆ ಅದನ್ನು ಬಿಗಿ ಹಿಡಿದುಕೊಂಡು ವ್ಯರ್ಥವಾದ ಮಾತುಗಳನ್ನು ಮಾತನಾಡದೆ ನಾವು ಜೀವಿಸುವುದಾದರೆ ಖಂಡಿತ ನಾವು ಆಶೀರ್ವಾದಕ್ಕೆ ಗುರಿಯಾಗ್ತೀವಿ, ಹಾಗೆ ನಿತ್ಯ ರಾಜ್ಯಕ್ಕೆ ಬಾಧ್ಯಸ್ಥರಾಗ್ತೇವೆ. ದೇವರು ನಿಮ್ಮನ್ನೆಲ್ಲರನ್ನು ಆಶೀರ್ವಾದ ಮಾಡಲಿ. ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ಈ ಉದಯ ಕಾಲದಲ್ಲಿ ಕೊಟ್ಟಂತ ವಾಕ್ಯವನ್ನು ದೇವರೇ, ನೋಡುವ ನನ್ನ ಸ್ನೇಹಿತರ ಆತ್ಮೀಯರೆಲ್ಲರ ಹೃದಯದಲ್ಲಿಟ್ಟು ದೇವರೇ, ಅಂಗವಾಗಿರುವಂತ ದೇವರೇ, ಅವಯವಗಳಲ್ಲಿರುವಂತ ಒಂದು ಅಂಗವಾಗಿರುವಂತ ನಾಲಿಗೆಯನ್ನು ಭದ್ರಪಡಿಸಿಕೊಂಡು ಅದನ್ನು ಕಾಪಾಡಿಕೊಂಡು ದೇವರೇ, ನಿತ್ಯ ರಾಜ್ಯಕ್ಕೂ ಈ ಲೋಕದಲ್ಲಿರುವಷ್ಟು ದಿನಗಳ ಸಂತೋಷವಾಗಿ ಬಾಳುವುದಕ್ಕೆ ಕೃಪೆ ಮಾಡಿ ನಡೆಸಿ, ನಿನ್ನ ನಾಮ ಮಹಿಮೆ ಪಡಿಸಿಕೋ. ಯೇಸುವೇ, ನೀನೊಬ್ಬನೇ ಕರ್ತನೆ ಇದನ್ನ ಭದ್ರಪಡಿಸಲಿಕ್ಕೆ ಸಾಧ್ಯ, ಇದನ್ನು ಕ್ರಮಕ್ಕೆ ತರಲಿಕ್ಕೆ ಸಾಧ್ಯ ಸ್ವಾಮಿ. ಅದಕ್ಕಾಗಿ ನಿನ್ನ ಪಾದದಲ್ಲಿ ಒಪ್ಪಿಸಿಕೊಡ್ತೇನೆ, ನೀನು ಆಶೀರ್ವಾದ ಮಾಡು. ನೋಡುವ ಕೇಳುವ ಪ್ರತಿಯೊಂದು ಕುಟುಂಬಗಳನ್ನು ಕೂಡ ಆಶೀರ್ವದಿಸು. ನೀನೇ ಮಹಿಮೆ ಹೊಂದು. ಈ ವಾಕ್ಯ ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಎಲ್ಲವನ್ನು ಬೇಡಿ ಹೊಂದಿದ್ದೇನೆ ಪರಲೋಕದ ಜೀವವುಳ್ಳ ಒಳ್ಳೆಯ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.